Hi friends, welcome to Gaana Creations. ಇವತ್ತಿನ ವಿಡಿಯೋದಲ್ಲಿ ಹೋಲ್ಸೇಲ್ ಕೇನ್ ಬಾಸ್ಕೆಟ್ಗಳನ್ನ ತೋರಿಸ್ತಾ ಇದ್ದೀನಿ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ Chickpet ಹತ್ರ ಬರುವಂತಹ ಮಾಮೂಲ್ ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಇವ್ರ ಹತ್ರ bamboo basket, cane basket, fancy return ಗಿಫ್ಟ್ಗಳು, dry fruit ಜಾರ್ಗಳು, metal ಗಿಫ್ಟ್ಗಳು ಮತ್ತು ಹಲ್ದಿ ಫಂಕ್ಷನ್ಗೆ ಟ್ರೇಗಳು, ಮೆಹಂದಿ ಟ್ರೇಗಳು, ಹಾಗೆ ಎಂಗೇಜ್ಮೆಂಟ್ಗೆ ರಿಂಗ್ ಟ್ರೇಗಳು, ಇನ್ನು ಸಾವಿರಾರು ವೆರೈಟಿ ಇರೋ ಒಂದೇ ಶಾಪಲ್ಲಿ ಸಿಗುತ್ತೆ. ಜಾಸ್ತಿ ಕ್ವಾಂಟಿಟಿ ತಗೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಮಿನಿಮಮ್ 6 ಪೀಸ್ ತೊಗೊಂಡ್ರು ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸ್ಟಾರ್ಟಿಂಗ್ 20 ರೂಪಾಯಿಂದನೂ ನಿಮಗೆ ಕೇನ್ ಬಾಸ್ಕೆಟು, ಬ್ಯಾಂಬೂ ಬಾಸ್ಕೆಟ್ಗಳು ಸಿಗುತ್ತೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಒಳ್ಳೆ ಐಟಮ್ನ ಇಟ್ಟಿದ್ದಾರೆ. ಸೊ ನಿಮಗೆ ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವು ಯಾವ ರೀತಿ ಬುಟ್ಟಿಗಳನ್ನ ಹೇಳ್ತೀರಾ ಆ ರೀತಿ ಅವರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಇದೆಲ್ಲ ಇವರೇ ಮಾಡ್ತಾರೆ. ಹಾಗೆ ಅದಕ್ಕೆ ಏನು ಪೇಂಟ್ ಮಾಡಿದಾರಲ್ಲ, ಸೊ ಆ ಪಾಲಿಶ್ ಕೂಡ ವಾಷಬಲ್ ಇರುತ್ತೆ, ಕಲರ್ ಹೋಗಲ್ಲ ಅಂತ ಹೇಳಿದ್ದಾರೆ. ಸೊ ಈ ಥರ ಐಟಮ್ ಯಾರಿಗಾದ್ರೂ ಬೇಕು ಅಂದರೆ, ರಿಟರ್ನ್ ಗಿಫ್ಟ್ಗಳು ಅಥವಾ ಬಿಸ್ನೆಸ್ ಪರ್ಪೋಸ್ಗೆ ಈ ಥರ ಐಟಮ್ಸ್ಗಳು ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು Chickpet ಮಾಮೂಲ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ, ನಿಯರ್ Belli Basavanna temple. Complete ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರಿಗೆಲ್ಲ ಈ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ದೂರದಲ್ಲಿದ್ದೀರಾ ಅಂತಂದರೆ ನೀವು ವರ್ಲ್ಡ್ ವೈಡ್ ಶಿಪ್ಪಿಂಗ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಕೊರಿಯರ್ ಫೆಸಿಲಿಟಿ ಆರಾಮಾಗಿ ತಗೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ನಾನು ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ, ಅದಕ್ಕಾಗಿ ಸೊ ಸ್ಟಾರ್ಟಿಂಗಲ್ಲಿ ಮಾತ್ರ ವಿಡಿಯೋ ಫಾಸ್ಟ್ ಇರುತ್ತೆ. ಫುಲ್ ವಿಡಿಯೋ ವಾಚ್ ಮಾಡಿ. ಎಲ್ಲ ಐಟಮ್ಗೂ ವಿತ್ ಪ್ರೈಸಸ್ನ ತಿಳಿಸಿದ್ದೀನಿ, ಯಾವ್ಯಾವ ಐಟಮ್ಗೆ ಎಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ತಿಳಿಸಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದನ್ನ ಲೊಕೇಶನ್ ಕೂಡ ನೋಡ್ಕೊಂಬರೋಣ, ಹಾಗೆ ಕಲೆಕ್ಷನ್ ಕೂಡ ನೋಡ್ಕೊಂಬರೋಣ ಫ್ರೆಂಡ್ಸ್. ಇದು ಬಂದು Chickpet ಹತ್ರ ಬರುವಂತಹ ಮಾಮೂಲ್ಪೇಟೆ. ಮಾಮೂಲ್ಪೇಟೆಯಲ್ಲಿ ನಿಮಗೆ Belli Basavanna temple ಅಂತ ಕೂಡ ಸಿಗುತ್ತೆ. ಅದೇ ರೋಡಲ್ಲಿ ವೆರೈಟಿ ನಾವೆಲ್ಟಿ ಅನ್ನೋದೆಲ್ಲ ಸಿಗುತ್ತೆ. ಅದರ ಪಕ್ಕದಲ್ಲೇ ಇವರ ಶಾಪ್ ಇರುತ್ತೆ ನೋಡಿ. ಕೇನ್ ಬ್ಯಾಸ್ಕೆಟ್ ಹೊರಗಡೆ ಈ ಥರ ಚಿಕ್ಕದೊಂದು ಶಾಪ್ನ ಇಟ್ಟು ಇಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಗೋಡೌನ್ಗೆ ಕೂಡ ಹೋಗ್ಬೋದು. ಸೊ ನಾನಿವಾಗ ತೋರಿಸ್ತಾ ಇರೋದು ಗೋಡೌನಲ್ಲಿ ನೋಡಿ. ಇದು ಬಂದು ಗೋಡೌನ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲೇ ಇವರು ಮ್ಯಾನುಫ್ಯಾಕ್ಚರ್ ಮಾಡೋದು ಇದನ್ನೆಲ್ಲ. ಇಲ್ಲೇ ಪಾಲಿಶ್ ಕೂಡ ಮಾಡಿ ಅದನ್ನು ಡ್ರೈ ಮಾಡಿ ಕೆಳಗಡೆ ಶಾಪಲ್ಲಿ ಇದನ್ನು ಸೇಲ್ ಮಾಡ್ತಾರೆ. ಸೊ ನೋಡಿ, ಇದೆಲ್ಲ ವೆರೈಟೀಸು ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕೇನ್ ಬ್ಯಾಸ್ಕೆಟ್ಗಳನ್ನ ಇಟ್ಟಿದ್ದಾರೆ ಅಂತಂದರೆ ಒಂದು ಸಾವಿರಾರು ವೆರೈಟಿ ಡಿಸೈನ್ಸ್ಗಳನ್ನ ಇಟ್ಟಿದ್ದಾರೆ. ನಿಮಗೆ ಕಸ್ಟಮೈಸೇಷನ್ ಕೂಡ ಇರುತ್ತೆ ನೋಡಿ. ಇದು ಪಾಲಿಶ್ ಮಾಡುವಂತಹ ರೂಮು. ಇಲ್ಲೇ ಇವರು ಇದನ್ನ ಪಾಲಿಶ್ ಮಾಡಿ ಐಟಮ್ನ ಒಣಗಿಸಿ ಸೇಲ್ ಮಾಡ್ತಾರಂತೆ. ಸೊ ಇವ್ರದ್ದು ಫ್ಯಾನ್ಸಿ ಬ್ಯಾಸ್ಕೆಟ್ಗಳು ಕೂಡ ಸಿಗುತ್ತೆ, ರಿಟರ್ನ್ ಗಿಫ್ಟ್ಗಳು ಕೂಡ ಸಹ ಸಿಗುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ಫ್ಯಾನ್ಸಿ ರಿಟರ್ನ್ ಗಿಫ್ಟ್ಗಳಾಗಿರುತ್ತೆ. ತುಂಬಾ ವೆರೈಟೀಸ್ಗಳನ್ನ ಇಟ್ಟಿದ್ದಾರೆ. ಸ್ಟಾರ್ಟಿಂಗ್ 20 ರೂಪಾಯಿಂದನೂ ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ಫ್ಯಾನ್ಸಿ ರಿಟರ್ನ್ ಗಿಫ್ಟ್ಗಳು. ಸೊ ಬನ್ನಿ ಈಗ ಕಲೆಕ್ಷನ್ ನೋಡೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸ್ಕೊಂಬರೋಣ.
Hello ma'am, MAMULPET,
shop ಎಲ್ಲಿ ಬರುತ್ತೆ sir? Okay, near Belli Basavanna temple.
near Belli Basavanna temple, wholesale cane basket.
Shop name ಬಂದು cane basket, wholesale cane baskets. Sir, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ಈ ಥರ ಬ್ಯಾಂಬೂ ಬಾಸ್ಕೆಟ್ ಸಿಗುತ್ತೆ ಮೇಡಮ್. ಹಾಂ, ಇದು cane basket, bamboo basket, net basket, pine wood ಎಲ್ಲ ಸಿಗುತ್ತೆ ಮೇಡಮ್.
ಬ್ಯಾಂಬೂ ಬ್ಯಾಸ್ಕೆಟ್ಸ್ ಎಲ್ಲ ಕೇನ್ ಬಾಸ್ಕೆಟ್ಸ್ starting. Okay, ಹಾಂ ಹಾಂ.
ಗಿಫ್ಟ್ ಐಟಮ್ ಈ ಥರ ಐಟಮ್ ಇದೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸ್ಟಾರ್ಟಿಂಗ್ 20 ರುಪೀಸ್ ಇದೆ ಮೇಡಮ್.
ಈ ಥರ ಐಟಮ್ ಸ್ಟಾರ್ಟಿಂಗ್ 20 ರುಪೀಸು. ಅಂದರೆ ಇದಕ್ಕಿಂತ ಚಿಕ್ಕದು ಬರುತ್ತೆ ಅದು.
ಸ್ಟಾರ್ಟಿಂಗ್ 20 ರುಪೀಸ್. ಇದಕ್ಕಿಂತ ಚಿಕ್ಕದು ಬರುತ್ತೆ.
ಓಕೆ, ಅದೆಲ್ಲ 20 ರುಪೀಸ್ ಅಂತೆ ನೋಡಿ.
20 ರುಪೀಸ್ನ ಸ್ಟಾರ್ಟಿಂಗ್.
ಸೂಪರ್ವಾಗಿದೆ. ಸೊ ಚೆನ್ನಾಗಿದೆ ನೋಡಿ.
ಹಾಂ, ಈ ಥರ ಮೇಡಮ್ 120.
ಇದೆಲ್ಲ ₹120. ಓಕೆ, ಸೊ ನೋಡಿ, ಇದೆಲ್ಲ ₹120.
120.
ಇದರಲ್ಲಿ ನಿಮಗೆ ಸೈಜಸ್ಸು ಅವೈಲೇಬಲ್ ಇದೆ.
ಹಾಂ, ಇದು 90.
ಸೊ ಶೇಪ್ ಕೂಡ ಚೇಂಜ್ ಆಗುತ್ತೆ. ₹90. ನೋಡಿ, ಇದೆಲ್ಲ ₹90. ಎಲ್ಲ ಹೋಲ್ಸೇಲ್ ಇರುತ್ತೆ ಫ್ರೆಂಡ್ಸ್. ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪೋಸಿಗೆ ಅಥವಾ ಬೇರೆ ಏನಾದರೂ ನಿಮಗೆ ಬೇಕು ಅಂದರೆ ₹100.
ಇದು 100 ರುಪೀಸ್.
ಓಕೆ, ಚೆನ್ನಾಗಿದೆ.
100 ರುಪೀಸ್
ಇದರಲ್ಲಿ ಎಲ್ಲದರಲ್ಲೂ ಸೈಜಸ್ ಸಿಗುತ್ತಲ್ಲ ಸರ್?
ಸಿಗುತ್ತಮ್ಮ ಎಲ್ಲ ಸೈಜಸ್.
ಓಕೆ, ಸೊ ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ. ಸ್ಟಾರ್ಟಿಂಗ್ 20 ರೂಪಾಯಿಂದನೂ ಕೂಡ ಸಿಗುತ್ತೆ.
ಇದು 160.
ಇದು ₹160.
ಹಾಂ,
ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ.
ಇದು 90 ರುಪೀಸ್.
₹90. ಓಕೆ, ಚೆನ್ನಾಗಿದೆ ನೋಡಿ, ₹90. ಓಕೆ,
210.
₹210. ವಾವ್, ಒಂಥರ ಬೋಟ್ ಟೈಪ್ ಇದೆ, ಚೆನ್ನಾಗಿದೆ. So next variety sir.
ಇದು 160.
₹160. ಓಕೆ, ಈ ಶೇಪ್ ಇದೆ, ₹160. ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲ ಸರ್?
Wholesale price ಮಾ.
ರೀಟೇಲ್ಗೆ ಬೇರೆ ಇದೆಯಾ price?
Retail minimum 6 piece purchase ಮಾಡಬೇಕು.
Minimum 6 piece purchase ಮಾಡಬೇಕು.
ಹಾಂ, ಸೇಮ್ ರೇಟ್ಗೆ ಕೊಡ್ತೀವಿ ಕೊಡ್ತೀವಿ.
ಸೇಮ್ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀರಾ? ಓಕೆ, ಸೊ ನಿಮ್ಮ ಹತ್ರ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇದೆಯಾ ಸರ್?
ಹಾಂ, ಅವೈಲೇಬಲ್ ಇದೆ. World wide shipping, world wide shipping.
world wide shipping ಇದೆ. Okay, ಇದೇನು ಪ್ರೈಸ್ ಇದೆ ಸರ್?
ಇದು 175 ಮಾ.
₹170 only. Okay, ಹೊರಗಡೆ ಎಲ್ಲ ನಿಮಗೆ ತುಂಬ ಪ್ರೈಸ್ ಇರುತ್ತೆ. ಬಟ್ ಇಲ್ಲಿ ನೀವು ಆರಾಮಾಗಿ 6 ಪೀಸಸ್ಸು ತೊಗೊಂಡು ಹೋದರೆ ಹೋಲ್ಸೇಲ್ ಪ್ರೈಸ್ಗೆ ತೊಗೊಂಡು ಹೋಗ್ಬೋದು.
ಇದು 90 ರುಪೀಸ್ ಮಾ, only 90 rupees only.
₹90 only. Okay, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಫ್ಯಾನ್ಸಿ ಒಂಥರ ಚೆನ್ನಾಗಿದೆ.
ರೌಂಡಲ್ಲಿ ಇದೆ, ಬ್ಲ್ಯಾಕಲ್ಲಿ ಸಿಗುತ್ತೆ.
ಕಲರ್ ಕೂಡ ಬೇರೆ ಇದೆ ನೋಡಿ. ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರ್ತಾರೆ ಫ್ರೆಂಡ್ಸ್. ತುಂಬಾ ಹೋಲ್ಸೇಲ್ ಪ್ರೈಸ್ಗೆ ಸಿಗ್ತಾ ಇದೆ.
ಇದು ಸ್ವಲ್ಪ ದೊಡ್ಡ ಸೈಜ್ ಮಾ.
ಎಷ್ಟು ಸರ್ ಇದು?
ಇದು 120 ದೊಡ್ಡ ಸೈಜ್.
₹120 only. Okay, ಬರೀ ₹120 ಅಂತ ನೋಡಿ, ಇದು ಚೆನ್ನಾಗಿದೆ.
ಇದು ನೋಡಿ, ಸೆಟ್ ಆಫ್ 3 ಬರುತ್ತೆ. Starting 135, starting 135.
Starting 135. Set 3 ತ್ರೀನೇ ತೊಗೋಬೇಕಾ?
Set of 3 ಇದೆ. ಇಲ್ಲ ಇಲ್ಲ, ಮೂರು ಸಪ್ರೇಟ್ ತೊಗೊಬೋದು.
ಸಪ್ರೇಟಾಗಿ ತೊಗೋಬೋದಲ್ವ size wise? Okay, ₹135.
Starting 135 ಇದೆ ಸ್ಟಾರ್ಟಿಂಗ್.
Okay, ಚೆನ್ನಾಗಿದೆ.
ಇದು 120 ಮಾ.
₹120 ಇದೆ. ಓಕೆ, ಇದರಲ್ಲಿ ನಿಮಗೆ ದೊಡ್ಡ ಸೈಜೆಲ್ಲ ಸಿಗುತ್ತೆ.
ಇದು 140,
₹140. ಓಕೆ, ಚೆನ್ನಾಗಿದೆ. ₹140. ಇದು 180.
180.
ತುಂಬ ದೊಡ್ಡದಿದೆ ನೋಡಿ, ಬರೀ ₹180, ₹180 ಅಂತ. ಚೆನ್ನಾಗಿದೆ.
ಇದು 230.
₹230. ಓಕೆ, ₹230, ₹230 only.
ಹಾಂ, ಒಂದು 230.
ಇದು ಕೂಡ ತುಂಬಾ ದೊಡ್ಡದಿದೆ ನೋಡಿ.
ಇದು 190 ಮಾ.
190 only, ₹190. Okay,
ಇದು 120.
₹120. Okay sir, ಇದರಲ್ಲಿ ಏನಾದರೂ ಕ್ವಾಲಿಟಿ ಚೇಂಜಸ್ ಇದೆಯಾ?
ಇದರಲ್ಲಿ ಒಂದು ಬರುತ್ತೆ, ಸ್ವಲ್ಪ ಹಲ್ಕಾ ಕ್ವಾಲಿಟಿ ಬರುತ್ತೆ.
ಓಕೆ ಓಕೆ, ಆ ಥರ ಅಂದರೆ ವಾಷಬಲ್ ಸ್ವಲ್ಪ ಹೋಗೋ ಥರ.
ಅದು ನಂತರ ಕಡಿಮೆ ಇರುತ್ತೆ. ಹಾಂ, ವಾಷಬಲ್ ಇದೆ ಮೇಡಮ್, ಫುಲ್ಲಿ ಇಲ್ಲಿ ಏನಾಗಲ್ಲ, ಫುಲ್ಲಿ ವಾಷಬಲ್ ಮಾ.
ವಾಷಬಲ್ ಇದೆ, ಏನೂ ಆಗೋದಿಲ್ಲ. ಓಕೆ ಓಕೆ, ನೋಡಿ, ಏನೂ ಆಗಲ್ಲಂತೆ ವಾಶ್ ಮಾಡಿದ್ರು ಕೂಡ.
ಹ್ಞೂ ಹ್ಞೂ ಇದು 240 ಮಾ.
ಇದು ಯಾವ ಥರ ಸರ್? ₹240. Okay, so fruits ಇಟ್ಕೊಡೋದಕ್ಕೆಲ್ಲ ಚೆನ್ನಾಗಿದೆ, ಗಿಫ್ಟಿಂಗ್ ಪರ್ಪಸ್.
ಅದರಲ್ಲಿ ನಿಮಗೆ ದೊಡ್ಡ ಸೈಜ್ ಬೇಕಂದ್ರೆ ಇದೆ ಇದೆ.
ಇನ್ನೂ ದೊಡ್ಡದಿದು.
ಹಾಂ, 320.
ಓಕೆ, ₹320. ತುಂಬಾ ದೊಡ್ಡದು ಫ್ರೆಂಡ್ಸ್ ಇದು. ಇದೆಲ್ಲ ನೀವು 6 ಪೀಸ್ ತೊಗೊಂಬಿಟ್ರೆ 320 ರುಪೀಸ್ಗೆ ಸಿಗುತ್ತೆ ನಿಮಗೆ. ಸಿಂಗಲ್ ಪೀಸ್ ಆರಾಮಾಗಿ ತೊಗೋಬೋದು. ಚೆನ್ನಾಗಿದೆ ನೋಡಿ, ಹಾರ್ಟ್ ಶೇಪಲ್ಲಿ.
ಹಾರ್ಟ್ ಶೇಪಲ್ಲಿ ಇದೆ ಮ್ಯಾಮ್.
ಎಷ್ಟು ಸರ್ ಇದು ಸ್ಟಾರ್ಟಿಂಗ್ ಪ್ರೈಸು?
ಇದು 195 starting, only 195.
Only 190. Okay, super. 190 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಕೂಡ ನಿಮಗೆ ಸೈಜಸ್ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ.
ಇದು 90 ರುಪೀಸ್ ಮ್ಯಾಮ್.
₹90 ಓನ್ಲಿ, 90 ರೂಪಾಯಿ, ಚೆನ್ನಾಗಿದೆ.
ಅದಕ್ಕಿಂತ ಚಿಕ್ಕದು 70 ರುಪೀಸ್,
ಅದಕ್ಕಿಂತ ಚಿಕ್ಕದು ಬರೀ ₹70, ₹70. ಓಕೆ, ₹80, ₹80 only.
80 ರುಪೀಸ್.
Okay,
ಇದು 130 ಮಾ.
₹130, 130 ರೂಪಾಯಿ, ಚೆನ್ನಾಗಿದೆ.
ಇದು 160,
160, 160 ರೂಪಾಯಿ. ಸೊ ಎಲ್ಲ ಫಿನಿಶಿಂಗ್ ಚೆನ್ನಾಗಿದೆ. ನೀವು ವಾಶ್ ಮಾಡಿದ್ರು ಏನೂ ಆಗಲ್ಲ ಫ್ರೆಂಡ್ಸ್, ಇದು ಕಲರ್ ಹೋಗಲ್ಲ.
260.
260, ವಾವ್, 260 ರುಪೀಸು. ತುಂಬಾ ದೊಡ್ಡದಿದೆ ನೋಡಿ, ಚೆನ್ನಾಗಿದೆ.
ಇದು 160 ಮಾ.
₹160. ಓಕೆ,
230.
230 rupees. Okay, full ದೊಡ್ಡದು ಟ್ರೇ ಇದು. 260, ಚೆನ್ನಾಗಿದೆ. ಇದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ ಸರ್?
ಸಿಗುತ್ತೆ ಮ್ಯಾಮ್.
ಓಕೆ. ಹಾಂ, ಎಷ್ಟು ಸರ್ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ 100 ಮೇಡಮ್.
ಇದು 100?
ಇದು ₹100 ಮೇಡಮ್.
ಓಕೆ, ಬರೀ ₹100 ಅಂತೆ ನೋಡಿ. ಇದೆಲ್ಲ ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದು ಬಿಗ್ ಸೈಜ್ ಏನು ಪ್ರೈಸ್ ಇದೆ ಸರ್?
ನಿಮಗೆ 280 ಇದೆ ಮೇಡಮ್ ಬಿಗ್ ಸೈಜ್.
280 ರುಪೀಸು. ಓಕೆ, ಚೆನ್ನಾಗಿದೆ, ತುಂಬಾ ದೊಡ್ಡದಿದೆ ನೋಡಿ. ಬರೀ ₹280.
₹40.
₹40, ಬರೀ ₹40. ಚೆನ್ನಾಗಿದೆ, ₹40. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ಬ್ಯಾಂಬೂ ನಿಮಗೆ ಕೇನ್ ಬ್ಯಾಸ್ಕೆಟ್ಸಲ್ಲಿ. ಸೊ ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ಇವರೇ ಇಲ್ಲಿ ಪಾಲಿಷ್ ಮಾಡ್ತಾರೆ. ಸೊ ನೋಡಿ, ಇದೆಲ್ಲ ತುಂಬಾ ವೆರೈಟೀಸ್ ಇದೆ ಇಲ್ಲೆಲ್ಲ. ಸೊ ನಾನು ಸ್ವಲ್ಪ ಐಟಮ್ನ ತೋರಿಸಿದ್ದೀನಿ ಫ್ರೆಂಡ್ಸ್, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ನೋಡಿ, ಇದೆಲ್ಲ ಅದೇನೆ ನೋಡಿ, ಇಲ್ಲೇ ಅವರು ಪಾಲಿಷ್ ಮಾಡೋದು. ನೋಡಿ, ಇದೆಲ್ಲ ಪಾಲಿಷ್ ಮಾಡೋ ಜಾಗ. ಇಲ್ಲೆಲ್ಲ ಪಾಲಿಷ್ ಮಾಡಿ ಮಾಡಿ ಬುಟ್ಟಿಗಳನ್ನ ಇಟ್ಟಿದ್ದಾರೆ. ನೋಡಿ, ಇದೆಲ್ಲ ಪಾಲಿಷ್ ಮಾಡುವಂಥ ಜಾಗ ಚೆನ್ನಾಗಿದೆ. ನಾನು ಗೋಡೌನ್ಗೆ ಬಂದಿದ್ದೀನಿ. ನೀವು ಮೇನ್ ರೋಡಲ್ಲಿ ಏನು ನೋಡಿದ್ರಿ ಅದು ಅವ್ರದ್ದು ಮೇನ್ ಶಾಪ್ ಆಗಿರುತ್ತೆ. ಇದು ಗೋಡೌನು. ಇಲ್ಲಿ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ಸೊ ಅಲ್ಲಿ ನಿಮಗೆ ಸೇಲ್ ಮಾಡ್ತಾರೆ. ಸೊ ಫ್ಯಾನ್ಸಿ ಐಟಮ್ ನೋಡೋಣ. ನೋಡಿ, ಇಲ್ಲೆಲ್ಲ ನಿಮಗೆ ಫ್ಯಾನ್ಸಿ ಗಿಫ್ಟ್ ಐಟಮ್ ಸಿಗುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿದೆ.
Dry fruit boxes
dry fruits, okay, ಇದೆಲ್ಲ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್ ಇದೆಲ್ಲ?
ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ 130,
₹130. ಓಕೆ, 40 ರೂಪಾಯಿಗೂ ಸಿಗುತ್ತೆ. ಸ್ಟಾರ್ಟಿಂಗ್ 40 ರುಪೀಸಿಂದನೂ ಸಿಗುತ್ತಂತೆ ನೋಡಿ.
40 ರೂಪಾಯಿಗೆ ಅವರು.
Packing grass, okay, 15 ಕಲರ್ಸು.
ಇದರಲ್ಲಿ 15 ಕಲರ್ ಇದೆ.
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ sir?
Only ₹35 packet.
₹35. Okay, ಚೆನ್ನಾಗಿದೆ ನೋಡಿ ಪ್ಯಾಕಿಂಗ್ ಗ್ರಾಸು. ಸೊ ತುಂಬ ವೆರೈಟೀಸ್ ಇದೆ. ಡ್ರೈ ಫ್ರೂಟ್ಸ್ organiser ಚೆನ್ನಾಗಿದೆ ನೋಡಿ.
Dry fruit jar ನಿಮಗೆ ಗ್ಲಾಸ್ ಜಾರ್ ಬರುತ್ತೆ, ತ್ರೀ ಬರುತ್ತೆ.
3 ಬರುತ್ತೆ ನೋಡಿ ಗ್ಲಾಸ್ ಜಾರು. ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದೆಲ್ಲ ಗಿಫ್ಟ್. ಇದು ನಿಮಗೆ 750 madam, 750.
750 rupees. Okay
ಇದು ಟೂ ಜಾರ್ದು ಇದೆ ಮೇಡಮ್.
okay,
ಇದು ₹600.
600 rupees. 2 ಜಾರ್ದು 600 rupees, 600 ರೂಪಾಯಿ ಆಗುತ್ತೆ ಇದು.
ಟೂ ಜಾರ್ದು ಗಿಫ್ಟ್ ಈ ಥರ ಕೊಡ್ಬೋದು ಸೀದಾ.
ಓಕೆ, ಒಂಥರ ಸೂಟ್ಕೇಸ್ ಟೈಪ್ ನೋಡಿ, ಚೆನ್ನಾಗಿದೆ ಇದೆಲ್ಲ.
ರೆಡಿಮೇಡ್ ಇದೆ, ಸೂಟ್ ಕೇಸ್ ಗಿಫ್ಟ್ ಕೊಡ್ಬೋದು.
600 ರುಪೀಸು, ಕ್ವಾಲಿಟಿ ಚೆನ್ನಾಗಿದೆ.
ಉಡಾಲ್ ದಾಖಲೆ.
ಇದೇನು ಸರ್ ಇದು?
ಇದು ಡ್ರೈ ಫ್ರೂಟ್ ಪ್ಯಾಕಿಂಗ್ ಬರುತ್ತೆ ಮೇಡಮ್.
ಡ್ರೈ ಫ್ರೂಟ್ಸ್ಗೆ ಇದು ಕೂಡ. ಓಕೆ, 4 ಕಂಪಾರ್ಟ್ಮೆಂಟ್ ಇದೆ ನೋಡಿ.
ಡ್ರೈ ಫ್ರೂಟ್ ಪಾರ್ಟಿಷನ್ ಇದೆ ಮೇಡಮ್.
ಓಕೆ, ಚೆನ್ನಾಗಿದೆ.
ಇದು ಓನ್ಲಿ ₹450, only 450.
450 rupees. Okay, ವುಡನ್ ಅಲ್ಲ ಇದು?
ಇದು MDF ಇದೆ madam.
MDF quality.
MDF.
Okay,
ಇದು ನಿಮಗೆ ಫೋರ್ ಜಾರ್ದು ಇದೆ. ಈ ಥರ ಪಿಕಾಕ್ ಡಿಸೈನಲ್ಲಿ, ಪಿಕಾಕ್ ಡಿಸೈನಲ್ಲಿ.
4 ಜಾರು. ಇದು ಕೂಡ ಡ್ರೈ ಫ್ರೂಟ್ಸ್ದು ಪಿಕಾಕ್ ಡಿಸೈನ್ ಕ್ಯಾಪ್ ಎಲ್ಲ. ಓಕೆ, ಈ ಥರ ತುಂಬ ವೆರೈಟೀಸ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಸೊ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ, ಸ್ಯಾಂಪಲ್ಗೆ ಏನೇನು ಸಿಗ್ಬೋದು ಅಂತ ಒಂದೊಂದು ವೆರೈಟಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ಸರ್
ಇದರಲ್ಲಿ ಮಿನಿಮಮ್ ಒಂದು 30 ಡಿಸೈನ್ ಇದೆ madam.
30 designs. Starting price
30 design ಇದೆ, size ಇದೆ. Starting price 120 madam.
120 rupees. ಈ ಥರ ಚಿಕ್ಕ ಸೈಜ್ ಎಲ್ಲ 120 ರುಪೀಸು. ಇದರಲ್ಲೂ ಕ್ವಾಲಿಟಿ ವೈಸು ಪ್ರೈಸಸ್ ಇರುತ್ತಲ್ಲ?
120. ಹಾಂ, ಕ್ವಾಲಿಟಿ ವೈಸ್ ಇದರಲ್ಲಿ ನಿಮಗೆ ಈ ಥರ ಬೇಕಂದರೆ ಜಸ್ಟ್ ₹45, just 45.
ಜಸ್ಟ್ 45 ರುಪೀಸ್ ಈ ಥರದ್ರಲ್ಲಿ.
ರಿಟರ್ನ್ ಗಿಫ್ಟ್ಗೆ ಎಲ್ಲ ಹೋಗುತ್ತೆ ಮೇಡಮ್ ಅದು.
ಓಕೆ, ನೋಡಿ, ಇದೆಲ್ಲ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿದೆ. ಜಸ್ಟ್ 45 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದು.
ಇದು ನಿಮಗೆ ಸ್ಕ್ವೇರ್ ಬೇಕಂದರೆ ಸ್ಕ್ವೇರು ಇದೆ, ಸೇಮ್ 45.
ಓಕೆ, ಸ್ಕ್ವೇರು, ರೌಂಡು, shape ಕೂಡ ನಿಮಗೆ ಬೇರೆ ಬೇರೆ ಸಿಗುತ್ತೆ, ಡಿಸೈನು ಬೇರೆ ಸಿಗುತ್ತೆ, ಕ್ವಾಲಿಟಿನೂ ಬೇರೆ ಸಿಗುತ್ತೆ. ಸೊ ನೀವು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಮಿನಿಮಮ್ 6 ಪೀಸಸ್ ತೊಗೋಬೇಕು ನೀವು. ಹೋಲ್ಸೇಲ್ ಪ್ರೈಸ್ಗೆ ಆರಾಮಾಗಿ ತೊಗೊಂಡು ಹೋಗ್ಬೋದು. ಆಲ್ ಓವರ್ ಇಂಡಿಯಾ ನಿಮಗೆ ಶಿಪ್ಮೆಂಟ್ ಅವೈಲಬಲ್ ಇದೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ವೆರೈಟೀಸ್ ತುಂಬಾ ಚೆನ್ನಾಗಿದೆ. ಇದು ಅವ್ರ ಗೋಡೌನ್ ಆಗಿರೋದ್ರಿಂದ ತುಂಬಾ ವೆರೈಟೀಸು ಲಾಟ್ ಲಾಟ್ ಗಟ್ಟಲೆ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ 20 ರೂಪಾಯಿಂದನೂ ಸಿಗುತ್ತೆ ಕೇನ್ ಬ್ಯಾಸ್ಕೆಟ್ಸು. ಆ್ಯಂಡ್ ಈ ಥರ ಫ್ಯಾನ್ಸಿ ನಿಮಗೆ 35-40 ರುಪೀಸಿಂದನೂ ಸಿಗುತ್ತೆ.
ಮೇಡಮ್.
ಹಾಂ, ಇದೆಲ್ಲ Okay, 6 compartment ಇದೆ.
4 compartment. Only 6 6 ಸಾರಿ, ಇದು ನಿಮಗೆ 650 ಆಗುತ್ತೆ ಮೇಡಮ್.
ಎಷ್ಟು ಸರ್ ಇದು? 650 ರುಪೀಸು. ಓಕೆ, ಇದು ಕೂಡ ಡ್ರೈ ಫ್ರೂಟ್ಸ್ದು.
ನೋಡಿ 650.
ರಿಟರ್ನ್ ಗಿಫ್ಟಿಗೆಲ್ಲ ತುಂಬಾ ವೆರೈಟೀಸ್ ಇದೆ ನೋಡಿ, ಚೆನ್ನಾಗಿದೆ.
ಈ ಥರ ಡಿಸೈನ್ಸ್ ಎಲ್ಲ ಅವನು ಎಲ್ಲ ತೋರ್ಸೋಕ್ಕಾಗಲ್ಲ, ತುಂಬ ಡಿಸೈನ್ ಇದೆ ಮೇಡಮ್ ಇದರಲ್ಲಿ.
ಹೌದು ಹೌದು ಹೌದು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ಇದು ನಿಮಗೆ 140ಯಿಂದ ಸ್ಟಾರ್ಟಿಂಗ್.
140. ಈ ಥರ ವೆರೈಟಿ 140 ರುಪೀಸು. ಓಕೆ, ಸೈಜಸ್ ನೋಡಿ ತುಂಬಾ ಅವೈಲೇಬಲ್ ಇದೆ. ಇದೆಲ್ಲ ವೈಟ್ ಮೆಟಲ್ಲ, ಜರ್ಮನ್ ಸಿಲ್ವರಾ?
ವೈಟ್ ಮೆಟಲ್ ಜರ್ಮನ್ ಸಿಲ್ವರ್ ಹೇಳ್ತಾರೆ, German silver.
Okay,
ಇದು ನೋಡಿ ಓನ್ಲಿ 200 rupees,
200 rupees German silver ಅಂತೆ ನೋಡಿ. ಇದು 200?
only 200.
ಇದು ಕೂಡ 6 ಪೀಸ್ ತೊಗೊಂಡ್ರೆ 200ಗೆ ಕೊಡ್ತೀರಾ?
ಹಾಕ್ಕೊಡ್ತೀವಿ ಮೇಡಮ್.
ಓಕೆ, ಬರೀ 200 ರುಪೀಸ್ ನೋಡಿ ಫ್ರೆಂಡ್ಸ್ ಇದೆಲ್ಲ. ಸೊ ನೀವು ಹೊರಗಡೆ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ. ಆರಾಮಾಗಿ 6 ಪೀಸಸ್ ತೊಗೊಂಡ್ರೆ ನಿಮಗೆ ಬರೀ 200ಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಸೈಜ್ ವೈಸು ಪ್ರೈಸಸ್ ಇರುತ್ತೆ ನೋಡಿ. ಅಲ್ಲೆಲ್ಲ ತುಂಬ ಇದೆ.
ಹಲ್ದಿ ಪ್ಲೇಟ್ಸ್ ಇದೆ,
ಹಲ್ದಿ ಪ್ಲೇಟ್ಸು. ಓಕೆ, ಸೊ ಹಲ್ದಿ ಫಂಕ್ಷನ್ಗೆ ಚೆನ್ನಾಗಿದೆ. ಅದರಲ್ಲಿ ತುಂಬ ವೆರೈಟೀಸು, ಕಲರ್ ಆಪ್ಷನ್ಸು, ಡಿಸೈನ್ ಎಲ್ಲ ಇದೆ.
ಮೆಹಂದಿ ಇದೆ, ಇದು ಮೆಹಂದಿ ಇದೆ, ಇದು ring plate engagement
ಮೆಹಂದಿದು ring, engagement ring plate. Okay ನೋಡಿ, ಟ್ರೇ ಎಷ್ಟು ಚೆನ್ನಾಗಿದೆ, ಡೆಕೋರೇಟ್ ಮಾಡಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ ಎಲ್ಲ ಸಿಗುತ್ತಲ್ಲ ಸರ್ ಡೆಕೋರೇಟ್ ಮಾಡಿರೋದು?
ಸಿಗುತ್ತೆ ಸಿಗುತ್ತೆ ಮೇಡಮ್, ತುಂಬ.
ಅಕಸ್ಮಾತ್ ಕಸ್ಟಮೈಸ್ ಏನಾದರೂ ಬೇಕು ಅಂದರೆ ಮಾಡ್ಕೊಡ್ತೀರಾ?
ಹಾಂ ಮಾಡ್ಕೊಡ್ತೀವಿ ಮೇಡಮ್.
ಮಾಡ್ಕೊಡ್ತೀರಾ. ಓಕೆ, ಟ್ರೇಸು
ಇನ್ನು ಟ್ರೇಸು ಇದೆ ನೋಡಿ, ಪ್ಯಾಕಿಂಗ್ ಟ್ರೇಸ್ ಈ ಥರ. ಇದು ಹೊಸ ಡಿಸೈನ್ದು ಮೇಡಮ್.
ಹೊಸ ಡಿಸೈನು. ಓಕೆ, ಟ್ರೇ ಇದೆಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
ಇದು ನಿಮಗೆ ಸ್ಟಾರ್ಟಿಂಗ್ 230ಯಿಂದ ಇದೆ ಮೇಡಮ್.
230 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಸೈಜಸ್ ಸಿಗುತ್ತೆ, ಎಲ್ಲ ಸೈಜಸ್ ಸಿಗುತ್ತೆ.
ಓಕೆ, ಎಲ್ಲ ಸೈಜಸ್ಸು ಅವೈಲೇಬಲ್ ಇದೆ. ಸ್ಟಾರ್ಟಿಂಗ್ 230 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ. ಇದು ಮೆಟಲ್ ಅಲ್ಲಲ್ಲ ಸರ್?
ಹಾಂ, ಈ ಥರ ಮೆಟಲ್ ಬಾಸ್ಕೆಟ್ಸ್ ಇದೆ.
ಮೆಟಲ್ ಬ್ಯಾಸ್ಕೆಟ್ ಯಾವ ಪ್ರೈಸು ಸರ್?
ಇದು only 100 rupees madam, only 100 rupees.
100 rupees only. Wow, super. ಬರೀ 100. ಕಲರ್ ಹೋಗಲ್ಲ?
Colour ಹೋಗಲ್ಲ ಮೇಡಮ್.
ಕಲರ್ ಹೋಗಲ್ಲ. Only 100 rupees.
ಇದು 135.
135. Okay, so size wise prices depend ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು.
ಇದು
ತುಂಬಾ ರೀಸನಬಲ್ ಪ್ರೈಸಲ್ಲಿ ನೀವು ಐಟಮ್ನ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾರಿಗಾದ್ರೂ ಫಂಕ್ಷನ್ಗೆ ಬೇಕು ಅಂದರೆ ಆರಾಮಾಗಿ ಅವರ ಶಾಪು ವಿಸಿಟ್ ಮಾಡಿ. ನಾನು ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ. ಅಡ್ರೆಸ್ನ ಕಂಪ್ಲೀಟ್ ಅಡ್ರೆಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಕ್ಯಾಂಡಲ್ ಸ್ಟ್ಯಾಂಡು ಇದೆ.
ಕ್ಯಾಂಡಲ್ಸ್. ಓಕೆ, ಎಷ್ಟು ಸರ್ ಇದು?
ಇದು ಬ್ರಾಸ್ದು, ಹಾಂ brass, pure brass, 210 rupees, 210 rupees
ಬ್ರಾಸಾ? Pure brass 210 rupees only. Okay, pure brass ಅಂತೆ, ಬರೀ 210 ರೂಪಾಯಿ. ಚೆನ್ನಾಗಿದೆ. ಇದರಲ್ಲೂ ಸೈಜ್ ಸಿಗುತ್ತೆ.
ಸಿಗುತ್ತೆ ಮೇಡಮ್.
ಓಕೆ, ಹಾಂ, ಇದೆಲ್ಲ ಸರ್ ಸ್ಟಾರ್ಟಿಂಗ್ ಪ್ರೈಸು?
ತೋರ್ಸೋಕ್ಕಾಗಲ್ಲ ನಿಮಗೆ ಡಿಸೈನ್ಸ್ ಎಲ್ಲ. ಇದು ನಿಮಗೆ 200 ಇದೆ ಮೇಡಮ್. ಇದು ಪ್ಯೂರ್ ಬ್ರಾಸ್ ಇದೆ.
200 ರುಪೀಸ್. ಇದು ಕೂಡ ಪ್ಯೂರ್ ಬ್ರಾಸು 200 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ. ಸೊ ತುಂಬ ವೆರೈಟೀಸ್ ಇದೆ, ಎಲ್ಲ ತೋರ್ಸೋಕ್ಕಾಗೋದಿಲ್ಲ.
ಇದು ಕ್ಯಾಟ್ಲಾಕು ಇದೆ, ಎಲ್ಲ ವೆರೈಟಿ ಇದೆ ಕ್ಯಾಟ್ಲಾಕಲ್ಲಿ.
ಕ್ಯಾಟ್ಲಾಗಲ್ಲಿ ತೋರಿಸ್ತೀರಾ? ಓಕೆ, ಬೇಕು ಅಂದರೆ ನೋಡಿ ಆ ಥರ ತೋರಿಸ್ತಾರೆ ಕ್ಯಾಟ್ಲಾಗಲ್ಲಿ ಕೂಡ. Netted packing, netted cloth, colours options ಇದೆ.
packing ನೆಟ್ಟು ಇದೆ. ಇದರಲ್ಲಿ colours ತುಂಬ ಆಪ್ಷನ್ಸ್ ಇದೆ.
ಸೊ ಇಲ್ಲೆಲ್ಲ ಇದೆ ನೋಡಿ ಕಲರ್ಸ್ ಆಪ್ಷನ್ಸು, ಎಲ್ಲ ಥರ ವೆರೈಟಿ ಸಿಗುತ್ತೆ ನೋಡಿ. ಎಷ್ಟೊಂದು ಕಲರ್ಸ್ ಇದೆ ಅಂತ ಲಾಟ್ ಲಾಟ್ ಗಟ್ಟಲೆ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ತಗೊಂಡು ಆರಾಮಾಗಿ ಸೇಲ್ ಮಾಡ್ಕೋಬೋದು. ಸೇಲ್ ಮಾಡೋರಿದ್ರೆ ಬಿಸ್ನೆಸ್ ಪರ್ಪೋಸಿಗೆ ತೊಗೊಂಡೋಗಿ ಪರ್ಚೇಸ್ ಮಾಡ್ಕೊಂಡು ನೀವು ಸೇಲ್ ಮಾಡ್ಕೋಬೋದು.
ಪೈನೂರ್ದು ದೊಡ್ಡ ಸೈಜು, ಇದರಲ್ಲಿ ಸೈಜಸ್ ಎಲ್ಲ ಸಿಗುತ್ತೆ. ಸಾಡಿ ಟ್ರೇಸ್ ಸಿಗುತ್ತೆ.
ಸ್ಯಾರಿ ಟ್ರೇ ಇದೆಲ್ಲ ಏನು ಪ್ರೈಸಸ್ ಸ್ಟಾರ್ಟಿಂಗ್?
ಇದು ಸ್ಟಾರ್ಟಿಂಗ್ ನಿಮಗೆ 155 ಮೇಡಮ್.
155 ರುಪೀಸಿಂದ. ಓಕೆ, net basket starting price sir ಈ ಥರದ್ದು?
ಈ ಥರ net basket, ಈ ಥರದ ಸ್ಟಾರ್ಟಿಂಗ್ ಪ್ರೈಸ್ 95.
95 ರುಪೀಸ್. ಓಕೆ, ಚೆನ್ನಾಗಿದೆ.
ಈ ಥರ ಇದೆ ಡೆಕೋರೇಟಿವ್.
ಡೆಕೋರೇಟಿವ್ ಇದೆಲ್ಲ ಏನು ಸರ್ ಪ್ರೈಸು?
ಇದು 120ಯಿಂದ 120.
170, 120 only. ₹120, 120 ರೂಪಾಯಿ. ಚೆನ್ನಾಗಿದೆ ನೋಡಿ. ಸೊ ತುಂಬಾ ಹೋಲ್ಸೇಲ್ ಪ್ರೈಸ್ ಇದೆ ಫ್ರೆಂಡ್ಸ್. ಬಿಸ್ನೆಸ್ ಪರ್ಪೋಸಿಗೆ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಹಲೋ, ಈ ಥರ ಬಾಸ್ಕೆಟ್ ಇದೆ.
ಮೆಟಲ್ ಬ್ಯಾಸ್ಕೆಟ್ ಏನು ಪ್ರೈಸಸ್ ಸ್ಟಾರ್ಟಿಂಗ್?
₹65.
₹65. ಬರೀ ₹65 ಅಂತ ನೋಡಿ ಫ್ರೆಂಡ್ಸ್. ಇದೆಲ್ಲ ಮೆಟಲ್ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಸೈಜಸ್ ಅವೈಲೇಬಲ್ ಇದೆ. ಸೊ ಇಲ್ಲೆಲ್ಲ ನೋಡಿ, ಫುಲ್ ಸ್ಟಾಕ್ ಇದೆ. ಬಿಸ್ನೆಸ್ ಪರ್ಪೋಸಿಗೆ ಯಾರಿಗಾದ್ರೂ ಬೇಕಂದರೆ ಶಾಪ್ ವಿಸಿಟ್ ಮಾಡಿ. ಅಕಸ್ಮಾತ್ ನಿಮಗೆ ಓಕೆ, ಮೆಟಲಲ್ಲಿ ಓವಲ್ ಶೇಪಲ್ಲೂ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಮೆಟಲಲ್ಲಿ ಓವೆಲು ಸಿಗುತ್ತೆ.
ಓವಲಲ್ಲೂ ಸಿಗುತ್ತೆ. ಓಕೆ, ಚಿಕ್ಕದು ಕೂಡ ಸಿಗುತ್ತಲ್ಲ?
ಹಾಂ, ಚಿಕ್ಕದು.
ಚಿಕ್ಕದು ಸಿಗುತ್ತೆ.
ಮಾರ್ಕೆಟ್.
ವುಡನಾ ಸರ್ ಇದು?
ಹಾಂ, ಫುಲ್ಲಿ ವುಡ್.
ಓಕೆ, ಫುಲ್ಲಿ ವುಡ್ಡು. ಎಷ್ಟೊಂದು ವೆರೈಟೀಸ್ ಇದೆ ನೋಡಿ ಫ್ರೆಂಡ್ಸ್, ತುಂಬಾ ಮಾಡಲ್ ಇದೆ.
ಗಿಫ್ಟ್ ಕೊಡೋಕ್ಕೆ ಡಿಫ್ರೆನ್ಸ್ ಇದೆ ಮೇಡಮ್.
ಏನು ಪ್ರೈಸಸ್ ಸ್ಟಾರ್ಟಿಂಗ್ ಎಲ್ಲದು?
₹55 ಒಂದು.
₹55 ಇದು. ಓಕೆ.
ಈ ಥರ ಇದೆ ನೋಡಿ.
ವಾವ್, ಚೆನ್ನಾಗಿದೆ. ಇದೆಲ್ಲ?
55.
ಸೇಮ್ ₹55. ಇವಾಗ ಏನು ತೋರಿಸಿದ್ರೆ ಇದು 55 ರುಪೀಸಾ?
₹55.
Okay, super.
ನೋಡಿ ಇದು.
ಓ, ಇದರಲ್ಲಿ ಗ್ಲಾಸ್ ಫ್ರೆಂಡ್ಸ್, ಕಪ್ಪು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬಿದಿರು ಅಂತಾರಲ್ಲ, ಸೊ ಅದು. ಇದು ಕೂಡ 55?
₹55.
Okay, super.
ಇದರಲ್ಲಿ ನಿಮಗೆ ಸೈಜಸ್ ಇದೆ, ದೊಡ್ಡ ಸೈಜ್.
ದೊಡ್ಡ ಸೈಜು ಕೂಡ ಸಿಗುತ್ತೆ.
ಜಗ್ಗು ಸಿಗುತ್ತೆ.
ಜಗ್ಗು, ವಾವ್, ಚೆನ್ನಾಗಿದೆ ನೋಡಿ. ಇದೊಂಥರ ಟೈಪು. ಸೊ ಜಗ್ಗು ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ 55 ರುಪೀಸಿಂದನೇ ಸಿಗುತ್ತೆ. ಇವಾಗ ಏನು ತೋರಿಸಿದ್ದೀನಿ ಚಿಕ್ಕದು, ಅದೆಲ್ಲ ₹55ಯಿಂದ ಶುರುವಾಗುತ್ತೆ.
ಇದೆ ಗಿಫ್ಟ್ ಕೊಡೋಕ್ಕೆ ನೋಡಿ.
ಟ್ರೇಗಳು, ಅದರಲ್ಲೇ ಟ್ರೇ. ಓಕೆ, ಇದೆಲ್ಲ ಸರ್?
ಇದು ನಿಮಗೆ 120.
120 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ.
ಆಗುತ್ತೆ. ನಿಮಗೆ ದೊಡ್ಡ ಸೈಜ್ ಬೇಕಂದ್ರೆ 170.
ದೊಡ್ಡದೆಲ್ಲ 170. Okay, size wise prices depend ಆಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ, ನಾನು ವಿಡಿಯೋದಲ್ಲಿ ತೋರಿಸ್ತಿರೋ ಐಟಮ್ ಯಾವುದಾದ್ರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡವ್ರಿಗೆ ವಾಟ್ಸಪ್ ಮಾಡಿ. ಇಷ್ಟು ಐಟಮ್ ಬೇಕು ಅಂದರೆ ಅವರು ನಿಮಗೆ ಕೊರಿಯರ್ ಮಾಡ್ತಾರೆ.
250 ಇದೆ.
₹250. ವಾವ್, ಚೆನ್ನಾಗಿದೆ. ಸೊ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬರೀ ₹250. ದೊಡ್ಡ ಟ್ರೇ ಇದೆ.
ಇದು ₹50.
ಇದು 250. ಓಕೆ, ಡಿಫ್ರೆಂಟ್ ಆಗಿದೆ ನೋಡಿ, ಒಂಥರ ಚೆಸ್ ಡಿಸೈನು. ₹250.
ಸ್ಕೆಚ್ ಇದೆ.
Paper basket.
ಹಾಂ.
Starting price sir?
ಇದು 175.
175. ಅದರಲ್ಲೇ ಸೈಜ್ ದೊಡ್ಡದು.
ಹಾಂ.
ಓಕೆ.
ದೊಡ್ಡದು. ಇದರಲ್ಲಿ ನಿಮಗೆ ಶೇಪ್ಸ್ ಸಿಗುತ್ತೆ.
ಶೇಪ್ಸು ಬೇರೆ ಸಿಗುತ್ತೆ.
ಸ್ಕ್ವಯರ್ ಇದೆ.
ಓಕೆ.
ಬೋಟ್ ಶೇಪ್ ಅಲ್ಲೂ ಸಿಗುತ್ತೆ.
ಬೋಟ್ ಶೇಪು.
ರೆಕ್ಟಾಂಗಲ್ ಅಲ್ಲೂ ಸಿಗುತ್ತೆ.
ರೆಕ್ಟ್ಯಾಂಗಲಲ್ಲೂ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಇದೆಲ್ಲ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್.
ಇದೆಲ್ಲ ಸಾಡಿ tray madam.
Sari tray.
Readymade net ಬರುತ್ತೆ.
ಓಕೆ.
ಸಾಡಿ ಹಾಕಿ ಇದು ಮಾಡಬೇಕು ಮೇಡಮ್.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ಇದು ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ವಿತೌಟ್ ನೆಟ್ ಬೇಕಂದ್ರೆ 200 ಇದೆ, ವಿತ್ ನೆಟ್ ಬೇಕಂದ್ರೆ 350.
350 with net, 350, without ಆದರೆ 200.
200. ಎಂಬ್ರಾಯ್ಡ್ರಿ ಬರುತ್ತೆ.
ಎಂಬ್ರಾಯ್ಡ್ರಿ ಡಿಸೈನ್ ಕೂಡ ಇದೆ.
ಡಿಸೈನ್ ಬರುತ್ತೆ.
ಓಕೆ, ಇದು?
ಇದೆಲ್ಲ ಸಾಡಿ ಟ್ರೇ.
ಇದು ಕೂಡ ಸಾಡಿ ಟ್ರೇ. ಓಕೆ, ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಇದೆ.
ಇದರಲ್ಲಿ ನಿಮಗೆ ತುಂಬಾ ವೆರೈಟಿ ಸಿಗುತ್ತೆ. ಸಾಡಿ ಟ್ರೇ ಅಲ್ಲಿ. ಈ ತರ ನಿಮಗೆ ಲೆದರ್ ಬ್ಯಾಗ್ ಸಿಗುತ್ತೆ ಹ್ಯಾಂಪರ್ ಮಾಡೋಕ್ಕೆ.
Hamper bag. Okay, starting price sir ಇದು?
ಇದು ಸ್ಟಾರ್ಟಿಂಗ್ ಪ್ರೈಸ್ 350 ಮೇಡಮ್.
₹350. Okay, leather ಇರೋದ್ರಿಂದ 350 ಇದೆ ಅಂತೆ. ಚೆನ್ನಾಗಿದೆ. ಸೊ ಅದರಲ್ಲಿ ನಿಮಗೆ ಸೈಜಸ್ ಎಲ್ಲ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸಸ್ ಸರ್?
ಇದು ಓನ್ಲಿ ₹120.
₹120. ಇದೇನು ಹ್ಯಾಂಗಿಂಗಾ? ವಾಲ್ ಹ್ಯಾಂಗಿಂಗಾ?
ಮಾಡೋಕ್ಕೆ.
ಓಕೆ, ವಾಲ್ ಹ್ಯಾಂಗಿಂಗು ಚೆನ್ನಾಗಿದೆ ನೋಡಿ.
ಡಿಫ್ರೆಂಟ್ ಇದೆ ಮೇಡಮ್.
ಓಕೆ, ಏನು ಪ್ರೈಸ್ ಸರ್?
ಇದು 130.
₹130. ಓಕೆ.
ಈ ತರ ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸ್ಗೆ. ಹಾಂ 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 ಚೆನ್ನಾಗಿದೆ. ಶೇಪೆಲ್ಲ ಬೇರೆ ಬೇರೆ ತುಂಬಾ ವೆರೈಟೀಸ್ ಇದೆ. ಬೋಟ್ ಶೇಪ್ ನೋಡಿ.
ಬೋಟ್ ಶೇಪ್ ಇದೆ.
ಡಿಸೈನ್ಸ್ ಇದೆ ಇದರಲ್ಲಿ.
ವಾವ್, ಚೆನ್ನಾಗಿದೆ ಸರ್. ಇದೆಲ್ಲ ಸ್ಟಾರ್ಟಿಂಗ್?
ಇದು 350.
₹350.
ಸೈಜ್ ದೊಡ್ಡದಿದೆ ಇದು.
ಓಕೆ, ₹350. ಆರ್ಟಿಫಿಷಿಯಲ್ ಫ್ಲವರ್ಸ್ಗಳು. ಸೊ ಡೆಕೋರೇಟ್ಗೆ ಬೇಕಾಗಿರುವಂಥ ಫ್ಲವರ್ಸ್. ಇವಾಗ ಏನು ಐಟಮ್ ತೋರಿಸಿದೀವಿ, ಅದನ್ನು ನೀವು ಡೆಕೋರೇಟ್ ಮಾಡ್ಬೋದು ಈ ಐಟಮ್ನ ತೊಗೊಂಡು. ಈ ಥರ ಫ್ಲವರ್ಸ್ಗಳು ಅವ್ರ ಹತ್ರ ಸಿಗುತ್ತೆ ನೋಡಿ. ಎಷ್ಟೊಂದು ವೆರೈಟೀಸ್ ಇದೆ. ನಿಮ್ಗೆ ಯಾವ್ದು ಬೇಕಾದನ್ನ ಚೂಸ್ ಮಾಡ್ಕೋಬೋದು. ಇದು ಕೂಡ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ ಫ್ರೆಂಡ್ಸ್. ಸರ್, ಇದು ನೀವು ಪ್ಯಾಕೆಟ್ ಟು ಪ್ಯಾಕೆಟೇ ತೊಗೋಬೇಕಲ್ವಾ?
ಹಾಂ, ಪ್ಯಾಕೆಟ್ ಪ್ಯಾಕೆಟ್ ತೊಗೊಂಡ್ಬೋದು, ಲೂಸ್.
ಲೂಸು ಕೊಡ್ತೀರಾ?
ಹಾಂ, ತೋರಿಸ್ತೀನಿ ಇದರಲ್ಲಿ ನಿಮಗೆ ಡಿಸೈನ್ಸ್.
ನೋಡಿ, ಇದೆಲ್ಲ ಪ್ಯಾಕಿಂಗ್ ಫ್ಲವರ್ಸು. ಎಷ್ಟೊಂದು ವೆರೈಟೀಸ್ ಇದೆ.
ಡಿಸೈನ್ಸ್ ಇದೆ. ಇದು ಎಲ್ಲ ತೋರ್ಸೋಕ್ಕಾಗಲ್ಲ ಇನ್ನೂ.
ಹೌದು, ತುಂಬಾನೇ ಪ್ಯಾಟರ್ನ್ಸ್ ಇದೆ ಫ್ರೆಂಡ್ಸ್. ಅಷ್ಟೊಂದು ಡಿಸೈನ್ಸ್ ಇದೆ. ಸೊ ಜಸ್ಟ್ ನಾವು ಇಷ್ಟು ಮಾತ್ರ ತೋರಿಸ್ತಾ ಇದೀವಿ. ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಆಗುತ್ತೆ ಸರ್, ಸಿಂಗಲ್ ಪೀಸು?
ಸ್ಟಾರ್ಟಿಂಗ್ ನಿಮಗೆ ₹25.
₹25 single piece. ಇದು 25?
₹25.
ನೋಡಿ, ಇದೆಲ್ಲ ₹25 ಅಂತೆ.
₹25 ಇದೆ.
ಓಕೆ, ಇದೆಲ್ಲ ₹25 ಅಂತೆ. ಸೊ ನೀವು ಲೂಸಲ್ಲೂ ಕೂಡ ತೊಗೋಬೋದು, ಪ್ಯಾಕೆಟು ಪ್ಯಾಕೆಟು ತೊಗೋಬೋದು.
ರುಪೀಸ್ ಇದೆ.
ಇದು ₹20 ಅಂತೆ ನೋಡಿ ಇದೆಲ್ಲ. ಓಕೆ, ಚೆನ್ನಾಗಿದೆ ಡೆಕೋರೇಟ್ಗೆ ಇವೆಲ್ಲ. ನಾವೇನು ಇಷ್ಟುವರೆಗೂ ಕೇನ್ ಬ್ಯಾಸ್ಕೆಟ್ಸು ಮತ್ತು ಎಲ್ಲ ತೋರಿಸಿದ್ವಿ, ಅದಕ್ಕೆ ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಸ್ಯಾಡಿ ಟ್ರೇಗಳಿಗೆಲ್ಲ. ಓಕೆ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ನೋಡಿ. ಸೊ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸೊ ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸಿದೀವಿ ಫ್ರೆಂಡ್ಸ್ ಅಷ್ಟೇ. ನೋಡಿ, ಇದೆಲ್ಲ ಎಷ್ಟೊಂದು ವೆರೈಟೀಸ್ ಇದೆ. ಇದು ಏನು ಪ್ರೈಸ್ ಇದೆ ಸರ್ ಈ ಥರದ್ದು?
ಇದು ಓನ್ಲಿ ₹45.
₹45. ಓ, ಚೆನ್ನಾಗಿದೆ ನೋಡಿ, ₹45.